Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಾಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸೊ ನಾನು ಶ್ರೀರಾಮನ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಇತ್ತಲ್ವ, ಅವತ್ತು ಮನೇಲಿ ನಾನು ಈ ಥರ ಪೂಜೆನ ಮಾಡ್ಕೊಂಡಿದ್ದೆ. ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಪಾನಕ ಮತ್ತು ಐನೂರು ವರ್ಷಗಳಾದಮೇಲೆ ಶ್ರೀರಾಮನ ಮಂದಿರ ಕಟ್ಟಿ ಅವರ ಪ್ರಾಣ ಪ್ರತಿಷ್ಠಾಪನೆ ಅದ್ಧೂರಿಯಾಗಿ ನಮ್ಮ ಭಾರತೀಯರಿಗೆಲ್ಲ ಅವತ್ತು ಇಡೀ ಮನೆ ಮನೆಗಳಲ್ಲಿ ಹಬ್ಬದ ಸಡಗರನೇ ತುಂಬಿತ್ತು. ಹಾಗೇ ನಾನು ಕೂಡ ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೆ. ಸೊ ನನಗೆ ಬೆಳಗ್ಗೆಯಿಂದ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಮನೇಲಿ ಸಂಜೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಒಳಗಡೆ ಎಲ್ಲ ದೀಪನ ಹಚ್ಚಿಬಿಟ್ಟು ಗಣೇಶನಿಗೆ ಪೂಜೆ ಮಾಡಿ ಈಗ ಹೊರ್ಗಡೆ ಬಂದು ತುಳಸಿ ಕಟ್ಟೆಗೆ ಪೂಜೆ ದೀಪನ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಾನು ಹೊಸ್ಲಿಗೇನು ಹಚ್ಚಕ್ಕೆ ಹೋಗಿರಲಿಲ್ಲ, ಒಳಗಡೆನೆ ಐದು ದೀಪ. ಏನು ಈ ಐ ಐನೂರು ವರ್ಷ ರಾಮ ಮಂದಿರ ಕಟ್ತಾರಂತ ನಾವು ಭಾರತೀಯರು ಐನೂರು ವರ್ಷಗಳಿಂದ ಕಾದು ಕುಳಿತಿದ್ವೋ ಆ ದಿನ ಇವತ್ತು ಬಂದಿದೆ. ಸೊ ನಾವೇ ಧನ್ಯರು ಅಂತ ಹೇಳ್ಬೋದು. ಎಷ್ಟೋ ನಮ್ಮ ಅಜ್ಜಿ ತಾತ ಅವರೆಲ್ಲರೂ ಆವಾಗಲೇ ರಾಮ ಮಂದಿರ ಕಟ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರೆಲ್ಲ ಚಿಕ್ಕವರಿದ್ದಾಗಲೇ ನಮ್ಮ ಮನೆ ಕಡೆಯಿಂದ ನಾವು ಕೂಡ ಇಟ್ಟಿಗೆ ಎಲ್ಲ ಕೊಟ್ಟಿದ್ವಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಕೂಡ ಹೇಳ್ತಾಯಿದ್ರು. ಸೊ ನಿಜವಾಗ್ಲೂ ನಾವು ಧನ್ಯರು ಅಂತ ಹೇಳ್ಬೋದು. ಅದೃಷ್ಟ ಮಾಡಿದ್ದೀವಿ ಅಂತ ಅನಿಸುತ್ತೆ. ಐನೂರು ವರ್ಷಗಳಿಂದ ಕಾದು ಎಷ್ಟೋ ಜನ ರಾಮ ಮಂದಿರನ ನಾವು ಕಟ್ಸ್ ಕಟ್ಟಿದ್ದನ್ನು ರಾಮನ್ನ ನೋಡಬೇಕು ಅಂತ ಎಷ್ಟೆಷ್ಟೋ ಜನ ಕನಸು ಕಟ್ಟಿರೋರಿಗೆ ನನಸಾಗಲಿಲ್ಲ. ಆದರೆ ನಾವು ಅದೃಷ್ಟವಂತರಂತ ಹೇಳ್ಬೋದು. ಹಾಗೆ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ನ ಶ್ರೀರಾಮ ಇಡೀ ಭಾರತ ದೇಶದಲ್ಲೇ ಕಲ್ಲು ಸೆಲೆಕ್ಟ್ ಆಗಿಲ್ಲ. ನಮ್ಮ ಕರ್ನಾಟಕದ Mysore ಎಚ್ ಡಿ ಕೋಟೆ ಊರಿಂದ ಕಲ್ಲನ್ನು ತಗೊಂಡೋಗಿ ಮತ್ತು ನಮ್ಮ Mysore ಶಿಲ್ಪಿನೇ ಹೋಗಿ ಮಾಡಿದಾರಲ್ಲ, ನಿಜವಾಗ್ಲೂ ಆ ಶ್ರೀರಾಮನೇ ಕಳಿಸಿದ್ರೇನೋ ಅವರನ್ನು ShilpiArunYogiರಾಜನ ಅಂತ ಅಂದ್ಕೊತೀನಿ. ಹಾಗೆ ಆಂಜನೇಯ ಸ್ವಾಮಿ ಕೂಡ ನಮ್ಮ ಕರ್ನಾಟಕದವರೇ. ಅವ್ರಿಗೂ ಅವ್ರಿಗೂ ಅದು ಏನು ಲಿಂಕ್ ಇತ್ತೋ ಗೊತ್ತಿಲ್ಲ. ಕರ್ನಾಟಕದ ಕಲ್ಲು ಮತ್ತು ಕರ್ನಾಟಕದ ಶಿಲ್ಪಿನೇ ಮಾಡಿರೋದು ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ. ಏನಾದರೂ ನಾವು ಅಯೋಧ್ಯೆಗೆ ಹೋದರೆ ನಮಗೂ ಮತ್ತು ರಾಮಲಲ್ಲನ ನೋಡಿದಾಗ ಕನೆಕ್ಟ್ ಆಗುತ್ತೇನೋ ಅಂತ ಅಂದ್ಕೊತೀನಿ. ಅದರಲ್ಲೂ ನನಗೆ ಮೈಸೂರು ಅಂದರೆ ನನ್ನ ಫೇವ್ರೆಟ್ ಊರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಮಗನ ಡೆಲಿವರಿ ಆದಾಗ ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಡೆಲಿವರಿ ಆದಮೇಲೆ ನಮ್ಮ ಯಜಮಾನ್ರಿಗೆ ಫಸ್ಟು ಸ್ಟಾರ್ಟಿಂಗ್ ಅವ್ರದ್ದು ಏನು ಓದಿದ್ದಾದಮೇಲೆ ಫಸ್ಟ್ ಕೆಲಸ ಅಂತ ಬಂದಿದ್ದು ಅವ್ರಿಗೆ ಎಚ್ ಡಿ ಕೋಟೆಗೇ. ಎಚ್ ಡಿ ಕೋಟೆಗೂ ನಮಗೂ ತುಂಬಾ ಸಂಬಂಧ ಇದೆ ಅಂತ ಹೇಳ್ಬೋದು. ಅದು ಶ್ರೀರಾಮನ ಕಲ್ಲು ಕೂಡ ಅಲ್ಲೇ ಸಿಕ್ಕಿ, ಮತ್ತು ಮೈಸೂರವ್ನ ಮೈಸೂರವರೇ ಶಿಲ್ಪಿ ಶಿಲ್ಪಿ ಕೂಡ ಶ್ರೀರಾಮನ ಮಾಡಿದ್ದು ಇನ್ನೂ ಖುಷಿ ಆಯಿತು. ಮತ್ತು ನಾನು ಅವ್ರಿಗೆ ದಾವಣಗೆರೆಗೆ ಟ್ರಾನ್ಸ್ಫರ್ ಆಗಿತ್ತು ಅಂತ ಅಂದಾಗ ನಾನು ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಅಂತ ಹೇಳ್ತಿದ್ದೆ. ನಾನು ಮೈಸೂರಲ್ಲೇ ಇರ್ತೀನಿ, ನಾನು ಇನ್ಯಾವ ಊರಿಗೂ ಬರಲ್ಲ ಅಂತ ಹೇಳ್ತಾ ಇದ್ದೆ. ಅಷ್ಟು ಇಷ್ಟವಾದ ಮೈಸೂರು ಅಂತ ಹೇಳ್ಬೋದು. ಆ ಮೈಸೂರವರು ರಾಮಲಲ್ಲನ ಮಾಡಿದ್ದಾರೆ. ಮತ್ತು ರಾಮಲಲ್ಲನ ಕೆತ್ತೋದಕ್ಕೆ ಎಚ್ ಡಿ ಕೋಟೆಯಲ್ಲೇ ಸಿಕ್ಕಿರೋದು ಕೂಡ ತುಂಬಾ ಖುಷಿ ಆಯಿತು. ಏನಾದರೂ ನಾವು ಐ ಅಯೋಧ್ಯೆಗೆ ಹೋದಾಗ ನಿಜವಾಗ್ಲೂ ಕನೆಕ್ಟ್ ಆಗ್ಬೋದು ಅಂತ ಅಂದ್ಕೊತೀನಿ. ನಮ್ಮ ಕರ್ನಾಟಕದ ಕಲ್ಲು ಮತ್ತು ನಮ್ಮ ಕರ್ನಾಟಕದ ಮೈಸೂರಿನವರು ಶಿಲ್ಪಿನ ರಾಮಲಲ್ಲನ ಕೆತ್ತಿರೋದು ನೋಡಿ ಖುಷಿ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಐದು ದೀಪನ ಹಚ್ಚಿದ್ದೀನಿ. ಸೊ ಹೊರ್ಗಡೆ ಏನು ಹೊಸ್ಲಿಗೆ ಹಚ್ಚಿರ್ಲಿಲ್ಲ, ಹಂಗೆ ಹೊಸ್ಲಿಗೆ ಎಲ್ಲ ಬೆಳ್ಕೊಂಡು ತುಳಸಿ ಕಟ್ಟೆಗೂ ಬೆಳ್ಕೊಂಬಂದು ಆಮೇಲೆ ಒಳಗಡೆ ಇಟ್ಟು ಉತ್ತರಕ್ಕೆ ನಾನು ದೀಪನ ಬೆಳಗ್ತಾ ಇದ್ದೀನಿ. ಇಲ್ಲಿ ನಾನು ದೇವ್ರಿಗೆ ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಪಾನಕನ ಮಾಡಿದ್ದೆ. ಒಂಥರ ನಮಗೆ ಅವತ್ತು ಏನು ರಾಮನವಮಿ ಹಬ್ಬನೇ ಅಂತ ಅನ್ನಿಸ್ತಾ ಇತ್ತು. ರಾಮನವಮಿ ಹಬ್ಬ ಯುಗಾದಿ ಹಬ್ಬ ಆದಮೇಲೆ ಮಾಡ್ತೀವಲ್ಲ, ಸೊ ಇವತ್ತು ರಾಮನವಮಿ ಹಬ್ಬ ಅಂತ ಅನ್ನಿಸ್ತು. ಮತ್ತು ನಾನು ಮನೆಯಿಂದ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ಆದರೂ ನಮ್ಮ ಮನೆ ಮುಂದೆ ಎಲ್ಲ ಶ್ರೀರಾಮನ ಜೈಕಾರ ಬೆಳಗ್ಗೆಯಿಂದ ಸಂಜೆ ತನಕನೂ ಗಾಡಿಗಳಲ್ಲೆಲ್ಲ ಜೈಕಾರ ಹಾಕ್ಕೊಂಡು ಇಡೀ ನಮ್ಮ ಭಾರತ ದೇಶನೇ ಶ್ರೀ ಶ್ರೀರಾಮ್ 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 ಅಂತ ಅಂತ ಇದ್ದರೆ ಮೈಯೆಲ್ಲ ಜುಮ್ ಅಂತ ಅನ್ನಿಸ್ತಾ ಇತ್ತು. ಸೊ ಈ ಈ ರೀತಿಯಾಗಿ ನಾನು ಪೂಜೆನ ಮಾಡಿದ್ದೆ. ಸಿಂಪಲಾಗೆ ಮಾಡಿದ್ದೆ, ಫೋಟೋ ಏನೂ ಇರಲಿಲ್ಲ. ರಾಮಾಯಣನ ಬುಕ್ಕನ್ನು ಇಟ್ಬಿಟ್ಟು ನಾನು ಅಯೋಧ್ಯೆಯಿಂದ ಏನು ಪಾಂಪ್ಲೆಟ್ಸ್ ಎಲ್ಲ ಕೊಟ್ಟಿದ್ರಲ್ಲ ಅದನ್ನೇ ಇಟ್ಬಿಟ್ಟು ಮತ್ತು ಅಕ್ಷತೆ ಕಾಳನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಅಕ್ಷತೆ ಕಾಳು ನಾನು ಯಾವುದೇ ನೈವೇದ್ಯಕ್ಕೆ ಬಳಸಿಲ್ಲ. ನಾವೆಲ್ಲಾದರೂ ಒಳ್ಳೆ ಹೊರಗಡೆ ಏನಾದರೂ ಕೆಲಸಕ್ಕೆ ಅಂತ ಹೋದಾಗ ಒಂದೆರಡು ಅಕ್ಷತೆ ಕಾಳನ್ನ ನಮ್ಮ ಪರ್ಸಲ್ಲಿ ಹಾಕ್ಕೊಂಡು ಹೋದರೆ ಒಳ್ಳೆಯದು, ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಅಕ್ಷ ಮಂತ್ರಾಕ್ಷತೆ ನಾವು ಒಳ್ಳೆ ಕೆಲಸಕ್ಕೆ ಏನಾದರೂ ಹೋದಾಗ ತಗೊಂಡು ಹೋದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆ ಇದಕ್ಕೆ ನಾನು ಮಂತ್ರಾಕ್ಷತೆನ ಹಾಗೆ ಇಟ್ಕೊಂಡಿರ್ತೀನಿ. ಯಾವುದೇ ನಾವು ಅಡುಗೆಗೆ ಬಳ ಬಳಸಿಲ್ಲ ಮಂತ್ರಾಕ್ಷತೆನ. ಸೊ ಈ ಥರ ನಾನು ಮಂತ್ರಾಕ್ಷತೆನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ರಾಮನ ಪ ಪಟ್ಟಾಭಿಷೇಕ ಈ ಇದನ್ನು ನೋಡ್ತಾ ಇದ್ದರೆ ಮತ್ತೆ ಮತ್ತೆನೂ ಇನ್ನೊಂದು ಸಲ ನಾವು ಲೈವಾಗೇ ನೋಡ್ತಾ ಇದ್ವಿ. ಇಷ್ಟು ದಿನ ನಾವು ಬುಕ್ಕಲ್ಲಿ ನೋಡ್ತಾ ಇದ್ವಿ ರಾಮನ ಪಟ್ಟಾಭಿಷೇಕ. ಆದರೆ ಮೊನ್ನೆ ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಪಟ್ಟಾಭಿಷೇಕ ಕಣ್ತುಂಬ ನಾವು ಇಲ್ಲೇ ಮನೆಯಲ್ಲೇ ಕೂತ್ಕೊಂಡು ಟಿ ವಿನಲ್ಲಿ ಪ್ರತಿ ಕ್ಷಣ ನಾನು ಇನ್ನೂ ಈವರೆಗೂ ಏನು ರಾಮಲಲ್ಲನ ಯಾವ ರೀತಿ ಕೆತ್ತಿದ್ರು, ಏನು ಇನ್ನು ಹಿಂದೆ ಅದು ಏನೇನು ಕಷ್ಟ ಇತ್ತು ಅಂತ ಎಲ್ಲ ಪ್ರತಿಯೊಂದು ನಾನು ತಿಳ್ಕೊತಾ ಇದ್ದೀನಿ. ಸೊ ಶ್ರೀರಾಮ ಆಲ್ರೆಡಿ ಏನು ಅರುಣ್ ಯೋಗಿರಾಜ್ ಅವ್ರನ್ನ ಬಿಟ್ಟು ಎರಡು ಮೀಟಿಂಗ್ ಆಗಿ ಮತ್ತೆ ಅರುಣ್ ಯೋಗಿರಾಜನ ಅದು Mysore ಕಲ್ಲು ಮತ್ತು ಮೈಸೂರಿನವ್ರನ್ನೇ ಸೆಲೆಕ್ಟ್ ಮಾಡಿಕೊಂಡು ಶ್ರೀರಾಮ ರಾಮಲಲ್ಲನಾಗಿ ಅಲ್ಲಿ ಪ್ರತಿಯೊಬ್ಬ ಭಕ್ತರನ್ನ ಬಂದವ್ರಿಗೆಲ್ಲ ಆಶೀರ್ವಾದ ಮಾಡಿ ಮಾಡ್ತಾ ನಿಂತಿದ್ದಾರಲ್ಲ, ಒಂಥರ ಹೆಮ್ಮೆ ಅಂತ ಅನಿಸುತ್ತೆ. ಅರುಣ್ ಯೋಗಿರಾಜ್ ಅವ್ರನ್ನ ಆ ಶ್ರೀರಾಮನೇ ಈ ಭೂಮಿಗೆ ಬರೋ ಥರ ಮಾಡಿದ್ರೇನೋ ಗೊತ್ತಿಲ್ಲ. ಸೊ ನನ್ನ ಒಂದಷ್ಟು ಸಂದರ್ಶನಗಳು ಅವ್ರನ್ನ ನೋಡ್ತಾ ಇದ್ದೀನಿ. ರಾ ರಾಮಲಲ್ಲ ವಿಗ್ರಹ ಮಾಡೋದಕ್ಕೆ ಎಷ್ಟೆಲ್ಲ ಹಿಂದ್ಗಡೆ ಅವರು ಬಿಟ್ಟು ಬೇರೆಯವ್ರನ್ನ ಸೆಲೆಕ್ಟ್ ಮಾಡಿದ್ದು, ಮತ್ತು ಅವ್ರನ್ನ ಕರೆಸಿ ಅವರು ಅವರೇ ಸೆಲೆಕ್ಟ್ ಮಾಡ್ಕೊಂಡಿರೋದು ಕಲ್ಲು ಕೂಡ ಇದು ನಮ್ಮ ಮೈಸೂರದೇ ಇದು ಕಲ್ಲು ಅಂತೇಳಿ ಅಂತ ಅಂದ್ಬಿಟ್ಟು ಆ ಕಲ್ಲಿಂದ ಶ್ರೀರಾಮ ಶ್ರೀ ರಾಮಲಲ್ಲ ಆಗಿರೋದು ತುಂಬ ಖುಷಿ ಆಯಿತು ನನಗಂತೂ ಅವತ್ತು. ಟಿ ವಿ ಯಾವತ್ತು ನ್ಯೂಸ್ ಮಾಧ್ಯಮಗಳು ಬಿಟ್ಟು ಆಚೆನೇ ಅಡ್ವರ್ಟೈಸ್ಮೆಂಟ್ ಬಂದಾಗ ಹಂಗೆ ಹೋಗಿ ಏನಾದ್ರು ಕೆಲಸ ಮಾಡ್ಕೊತಿದ್ದೆ. ಮತ್ತೆ ಬಂದು ಪ್ರಾಣ ಪ್ರತಿಷ್ಠಾಪನೆ ಆಗೋವರೆಗೂ ಕುತ್ಕೊಂಡು ನೋಡ್ತಾನೆ ಇದ್ದೆ. ಮತ್ತು ಇನ್ನೆಲ್ಲೂ ನಾವು ದೇವಸ್ಥಾನಕ್ಕೆ ಕೂಡ ಏನೂ ಹೋಗಿರಲಿಲ್ಲ. ಸ್ವಲ್ಪ ಮನೇಲೆಲ್ಲ ಕೆಲಸ ಜಾಸ್ತಿ ಇತ್ತು, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡೋ ಮಾಡಿದೆ. ಸಂಜೆ ಪ ನೈವೇದ್ಯಗಳು ಅಷ್ಟೇ ಸಂಜೆನೇ ಮಾಡ್ಕೊಂಡಿದ್ದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ಹಾಗೆ ಶ್ರೀರಾಮ ಪ್ರತಿಯೊಬ್ಬರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮಕ್ಕಳಿಗೆ ಇವಾಗಿಂದನೂ ರಾಮಾಯಣದ ಬಗ್ಗೆ ತಿಳಿಸ್ಕೊಡ್ಬೇಕು. ಮೊನ್ನೆ ಒಂದು ಯಾವುದೋ ಒಂದು ಎರಡು ವಿಡಿಯೋ ನೋಡ್ತಾ ಇದ್ದೆ, ಕಾಲೇಜ್ಗೆ ಹೋಗೋ ಮಕ್ಕಳು ಶ್ರೀರಾಮನ ಹೆಂಡ್ತಿ ಯಾರು ಅಂತ ಕೇಳಿದ್ರೆ ಏನೇನೋ ಉತ್ತರ ಕೊಡ್ತಿದ್ರು. ಮತ್ತು ಸೀತೆ ಯಾರ ಹೆಂಡ್ತಿ ಅಂತಂದರೆ ಲಕ್ಷ್ಮಣನ ಹೆಂಡ್ತಿ ಅಂತೆಲ್ಲ ಉತ್ತರ ಕೊಡ್ತಾಯಿದ್ರು. ಇವಾಗ ಆಲ್ರೆಡಿ ಗೌರ್ಮೆಂಟ್ ಸ್ಕೂಲುಗಳಲ್ಲೆಲ್ಲ ರಾಮ ಮಹಾಭಾರತದ ಬಗ್ಗೆ ಎಲ್ಲ ಬುಕ್ಸ್ಗಳು ಕೊಟ್ಟಿದ್ದಾರೆ. ಮತ್ತು ಇದು ಕ್ವಶನ್ ಕೂಡ ಕೇಳ್ತಾ ಇದ್ದಾರೆ ಅಂತ ಲಾಸ್ಟ್ ಇಯರ್ ನಾನು ಕೇಳ್ಪಟ್ಟೆ. ಅದು ನಿಜವಾಗ್ಲೂ ಅದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಸೊ ಇನ್ನು ಇನ್ನಾದರೂ ಯಾರು ರಾಮಾಯಣ ತಿಳ್ಕೊಂಡಿಲ್ಲ, ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇವಾಗ ಹೋಗೋ ಕಾಲೇಜ್ ಮಕ್ಕಳಿಗೆ ಪಾಪ ಏನೂ ರಾಮಾಯಣದ ಬಗ್ಗೆ ಗೊತ್ತೇ ಇಲ್ಲ. ಗೊತ್ತು ಇವಾಗ ರಾಮರು ಇನ್ನೇನು ಅಯೋಧ್ಯೆಗೆ ಬಂದಿರೋದ್ರಿಂದ ಈ ಕಲಿಯುಗಕ್ಕೆ ನಿಜವಾಗ್ಲೂ ಇವಾಗ ಬೇಕಾಗಿತ್ತು ಶ್ರೀರಾಮರು, ಮರ್ಯಾದೆ ಪುರುಷೋತ್ತಮ. ಅವ್ರ ಗುಣಗಳು ನಾವು ಇವಾಗಿಂದಲೇ ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದರೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಚೇಂಜ್ ಆಗ್ತಾರೆ ಈ ಕಲಿಯುಗದಲ್ಲಿ. ಇಲ್ಲ ಶ್ರೀರಾಮ ಬರಲಿಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗಿರೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿತ್ತು. ಬಾಯ್ ಬಾಯ್.